ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಖಂಡಿಸಿ ಮುದ್ದೇಬಿಹಾಳದಲ್ಲಿ ಬೃಹತ್ ಕ್ಯಾಂಡಲ್ ಮಾರ್ಚ್. ಭಯೋತ್ಪಾದನೆ ನಿರ್ಮೂಲನೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಮುದ್ದೇಬಿಹಾಳ ಬಿಜೆಪಿ ಮಂಡಲದಿಂದ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಹಿಂದೂ ಪರ, ಮಾಜಿ ಸೈನಿಕರ, ದಲಿತ ಪರ, ಪ್ರಗತಿಪರ ಸಂಘಟನೆಗಳ ಸದಸ್ಯರು, ಸಮಸ್ತ ಹಿಂದೂ ಸಮಾಜ, ದೇಶಾಭಿಮಾನಿಗಳು ಉಗ್ರರ ದಾಳಿಯಲ್ಲಿ ಮೃತರಾದ ಹಿಂದೂಗಳಿಗೆ ಶ್ರದ್ಧಾಂಜಲಿ ಕೋರಿ ರಾಷ್ಟ್ರಧ್ವಜ, ಭಗವಾ ಧ್ವಜ, ಮೊಂಬತ್ತಿ, ಪಂಜು ಹಿಡಿದು ಮುದ್ದೇಬಿಹಾಳ ಪಟ್ಟಣದಲ್ಲಿ ಬೃಹತ್ ಮೆರವಣಿಗೆಯನ್ನ ನಡೆಸಿದರು.
ಕಾಶ್ಮೀರ ಭಯೋತ್ಪಾದಕರಿಗೆ, ಹಿಂದೂಗಳನ್ನು ಕೊಲೆ ಮಾಡಿದ ಕಾಶ್ಮೀರ ಭಯೋತ್ಪಾದಕರಿಗೆ, ಹಿಂದೂ ಹಿಂದೂ ಸಮಾಜಕ್ಕೆ ಅವಮಾನ ಮಾಡಿದ ಭಾರತ್ ಮಾತಾ ಕಿ बोलो भारत माता की ಒಂದಾಗಿ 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 ಒಂದಾಗಿ. ಒಂದಾಗಿ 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 ಒಂದಾಗಿ.
बोलो भारत माता की, बोलो भारत माता की।
जोर से बोलो, प्यार से बोलो, जोर से बोलो, प्यार से बोलो, मोदी जी आगे बढ़ो, मोदी जी आगे। ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ,
ಭಯೋತ್ಪಾದನೆ ಸಿದ್ಧಾಂತಕ್ಕೆ, ಭಯೋತ್ಪಾದನೆ ಸಿದ್ಧಾಂತಕ್ಕೆ.
ಭಯೋತ್ಪಾದನೆ ಧರ್ಮಕ್ಕೆ, ಭಯೋತ್ಪಾದನೆ ಧರ್ಮಕ್ಕೆ ಒಂದಾಗಿ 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 ಒಂದಾಗಿ.
ಬುಧವಾರ ಸಾಯಂಕಾಲ ಪಹಲ್ಗಾಮ್ ಘಟನೆ ಖಂಡಿಸಿ ಕ್ಯಾಂಡಲ್ ಮಾರ್ಚ್. ಜಮ್ಮು ಕಾಶ್ಮೀರದ ಪುಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಕೃತ್ಯ, ಹಿಂದೂಗಳ ಹತ್ಯೆಯನ್ನ ಖಂಡಿಸಿ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿ, ದೇಶದ ಹಿಂದೂಗಳೆಲ್ಲ ಒಂದಾಗಿ ಭಯೋತ್ಪಾದನೆಯನ್ನ ಬುಡ ಸಮೇತ ನಿರ್ಮೂಲನೆಗೊಳಿಸಲು ಪ್ರಧಾನಿ ನರೇಂದ್ರ ಮೋದಿಜಿ, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಜಿ ಅವರಿಗೆ ಶಕ್ತಿ ತುಂಬುವ ಕಾಲ ಬಂದಿದೆ ಎಂದು ಹೇಳಿದರು. ಭಯೋತ್ಪಾದನೆ ಇವತ್ತು ಬೇರೆ ಊರಲ್ಲಿ ನಡೆದಿದೆ, ನಾಳೆ ನಮ್ಮೂರಿಗೆ, ಮುಂದಿನ ದಿನ ನಮ್ಮ ಮನೆಗೂ ಭಯೋತ್ಪಾದಕ ಉಗ್ರರು ಬರಬಹುದು. ಈಗಲೇ ಹಿಂದೂಗಳು ಜಾಗೃತರಾಗಬೇಕು. ನಮ್ಮ ಸಹನೆಯನ್ನ ದೌರ್ಬಲ್ಯವಾಗಿಸಬಾರದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಂತಹ ಸಮರ್ಥ ಆಡಳಿತಗಾರರ ಕೈ ಬಲಪಡಿಸಬೇಕು. ನರೇಂದ್ರ ಮೋದಿ ಸರ್ಕಾರ ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದ ನಂತರ ದೇಶ ಹಾಗೂ ವಿಶ್ವದ ಕೋಟ್ಯಾಂತರ ಜನರು ಕಾಶ್ಮೀರಕ್ಕೆ ಪ್ರವಾಸಿಗರಾಗಿ ಭೇಟಿಯನ್ನ ನೀಡಿದ್ದಾರೆ. ಭಯೋತ್ಪಾದಕರು ಧರ್ಮವನ್ನ ಕೇಳಿ ಮಡದಿ ಮಕ್ಕಳ ಮುಂದೆ ಬಟ್ಟೆ ಬಿಚ್ಚಿಸಿ ಹಿಂದೂಗಳೆಂದು ಅರಿತೆ ಹಿಂದೂಗಳನ್ನ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ ಎಂದು ಭಯೋತ್ಪಾದನೆ ಘಟನೆಯನ್ನ ಖಂಡಿಸಿದರು.
ಸುಂದರ ಸ್ವರ್ಗವಾಗಿ ನಿರ್ಮಾಣ ಮಾಡಿದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ. ಇತ್ತೀಚಿನ ದಿನಗಳಲ್ಲಿ ಇಡೀ ವಿಶ್ವದ ಇಡೀ ವಿಶ್ವದ ಕೋಟಿ ಕೋಟಿ ಜನ ಕಾಶ್ಮೀರವನ್ನು ನೋಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಮಾನ್ಯ ಪ್ರಧಾನಮಂತ್ರಿಗಳು ಏನು ಇಪ್ಪತ್ತು ದೇಶಗಳ ಸಂಯುಕ್ತ ವಿಶ್ವಮಟ್ಟದ ಸಮಾವೇಶ ನಡೆದಂತ ಸಂದರ್ಭದಲ್ಲಿ ಆ ಎಲ್ಲ ದೇಶಗಳ ಅಂಬಾಸಿಡರ್ಗಳನ್ನ ಕಾಶ್ಮೀರಕ್ಕೆ ಕರೆದುಕೊಂಡು ಹೋಗಿ ಪ್ರವಾಸ ಮಾಡಿಸಿ ಕಾಶ್ಮೀರ ಶಾಂತವಾಗಿದೆ ಎಂಬುದನ್ನ ಸಾಬೀತುಪಡಿಸೋದ್ರ ಜೊತೆಗೆ ಇಡೀ ಕಾಶ್ಮೀರದ ಜನತೆ ಸಂತೋಷ ಪಡುವ ಹಾಗೆ ಮಾಡಿದರು. ಜಮ್ಮು ಕಾಶ್ಮೀರವನ್ನ ಸ್ವತಂತ್ರ ರಾಜ್ಯವನ್ನಾಗಿ ಮಾಡಿ ಚುನಾವಣೆಗಳನ್ನು ನಡೆಸಿ ಅಲ್ಲಿ ಕಾನೂನುಬದ್ಧವಾಗಿ ಸ್ವತಂತ್ರವಾದಂತಹ ರಾಜ್ಯ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟರು. ಮಾರ್ಚ್ ಮೂವತ್ತೊಂದರವರೆಗೆ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಒಂದನೇ ತಾರೀಕಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತೊಂದರವರೆಗೆ ಎರಡು ಕೋಟಿ ಮೂವತ್ತೈದು ಲಕ್ಷ ಜನ ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ದಾರೆ ಪ್ರವಾಸಿಗರಾಗಿ. ಕರ್ನಾಟಕ ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗಳಿಂದ ಬೇಸಿಗೆಯ ಸಂದರ್ಭ ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಅನೇಕ ಜನ ಹಿಂದೂಗಳು, ದೇಶದ ಹಿಂದೂಗಳು, ಭಾರತೀಯರು ನನ್ನ ಕಾಶ್ಮೀರವನ್ನು ನೋಡಬೇಕು, ನನ್ನ ತಾಯಿಯ ಕಿರೀಟವನ್ನು ನೋಡಬೇಕು ಅಂತ ಆಸೆ ಪಟ್ಟು ಮಕ್ಕಳನ್ನು ಕರ್ಕೊಂಡು ಅಲ್ಲಿ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಈ ದೇಶದ ಸಿದ್ಧಾಂತವನ್ನು, ಈ ದೇಶದ ಹಿಂದೂ ಸಂಸ್ಕೃತಿ ನಾಗರಿಕತೆಯನ್ನ ಒಪ್ಪದ ದುಷ್ಟ ಶಕ್ತಿಗಳು ಇವತ್ತು ಅಲ್ಲಿರ್ತಕ್ಕಂಥ ಭಯೋತ್ಪಾದಕರು ಕೆಲವರು ನಮ್ಮ ಭಾರತ ದೇಶದ ಪ್ರವಾಸಿಗರನ್ನ ಕರೆದು ನಿಲ್ಲಿಸಿ, ನೀವು ಮುಸ್ಲಿಮರ ಅಲ್ವಾ, ಮುಸ್ಲಿಮರಂದ್ರೆ ಬಿಡ್ತೀವಿ, ಹಿಂದೂಗಳು ಅಥವಾ ಇತರೆ ಅಂದ್ರೆ ನಿಮ್ಮೆಲ್ಲರನ್ನ ಕೊಲ್ತೀವಿ ಅಂತ ಹೇಳಿ, ಅದು ತಂದೆ ತಾಯಿಗಳು, ಮಕ್ಕಳು, ಹೆಂಡತಿ ಮುಂಭಾಗದಲ್ಲಿ ಮನೆ ಯಜಮಾನನ್ನ, ಪುರುಷರನ್ನ ಎದೆಗೆ ತಲೆಗೆ ಗುಂಡಿಟ್ಟು, ಅಷ್ಟೇ ಅಲ್ಲ, ಅವರ ಬಟ್ಟೆ ಬಿಚ್ಚಿ ವಿವಸ್ತ್ರಗೊಳಿಸಿ ಅವಮಾನಗೊಳಿಸಿ ಅವರನ್ನ ಘೋರವಾಗಿ ಕಗ್ಗಲು ಮಾಡಿರ್ತಕ್ಕಂಥ ಘಟನೆ ಇಡೀ ದೇಶದ ಹಿಂದೂಗಳಿಗೆ ಅತ್ಯಂತ ನೋವುಂಟು ಮಾಡಿರ್ತಕ್ಕಂಥದ್ದು. ಇದನ್ನ ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡಿಸಬೇಕು ಅಂತಕ್ಕಂಥ. ಯಾರು ಭಯೋತ್ಪಾದನೆಯನ್ನ ಬೆಂಬಲಿಸ್ತಾರೆ, ಭಯೋತ್ಪಾದನೆಯನ್ನ ಪ್ರಚೋದನೆ ಮಾಡ್ತಾರೆ, ಭಯೋತ್ಪಾದನೆಯನ್ನ ಆಚರಣೆ ಮಾಡ್ತಾರೆ, ಅವರ ಧರ್ಮಕ್ಕೆ ನಾವು ಸದಾ ಧಿಕ್ಕಾರವನ್ನ ಕೂಗಲೇಬೇಕು ಮತ್ತು ಅದನ್ನ ಧಿಕ್ಕರಿಸಬೇಕು ಅಂತಕ್ಕಂಥದ್ದನ್ನ ಇವತ್ತಿನಿಂದ ನಾವೆಲ್ಲರೂ ಕೂಡ ಪ್ರತಿಯೊಬ್ಬ ಹಿಂದೂಗಳು ಇದನ್ನು ನಮ್ಮ ಜೀವನದಲ್ಲಿ ಪರಿಪಾಲನೆ ಮಾಡಬೇಕು ಅನ್ನೋದು ಮೊದಲನೇದು. ಎರಡನೇದು, ಭಯೋತ್ಪಾದನಾ ಸಿದ್ಧಾಂತಕ್ಕೆ ಭಯೋತ್ಪಾದನಾ ಸಿದ್ಧಾಂತಕ್ಕೆ ಧಿಕ್ಕಾರ ಅಂತಕ್ಕಂಥದ್ದು. ಮೂರನೇದು, ನಮ್ಮೆಲ್ಲ ಹಿಂದೂಗಳಿಗಿರೋದು ಒಂದೇ ದೇಶ, ಭಾರತ ದೇಶ. ಬೇರೆ ದೇಶ ಇಲ್ಲ ನಮಗೆ. ಬೇರೆಯವರಿಗೆಲ್ಲ ಬೇರೆ ಬೇರೆ ದೇಶ ಇರ್ಬೋದು, ಅದು ನಮಗೆ ಇದು ಒಂದೇ ದೇಶ. ಅದಕ್ಕೆ ಭಾರತೀಯರು, ನಾವೆಲ್ಲ ಹಿಂದೂಗಳು, ಆ ಜಾತಿ ಈ ಧರ್ಮ ಸಾವಿರಾರು ವರ್ಷ ನಮ್ಮನ್ನು ಒಡೆದಾಳಾಗೋಯ್ತು. ನಮ್ಮನ್ನು ಹೇಗೆ ಜಾತಿಗಳ ಆಧಾರದ ಮೇಲೆ ಒಡೆದು ಈ ದೇಶವನ್ನ ಗುಲಾಮಗಿರಿಯಲ್ಲಿ ಸಾವಿರಾರು ವರ್ಷ ಆಳ್ಕೊಂಡು ಬಂದಿದ್ದಾರೆ, ಅದನ್ನ ಪುನಃ ಸ್ಥಾಪನೆ ಮಾಡಲಿಕ್ಕೆ ಅನೇಕ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದಾಗಿ ಒಂದಾಗಿ ಹೇಳಿ, ಜೋರಾಗಿ ಹೇಳಿ, ಒಂದಾಗಿ ಒಂದಾಗಿ, ಒಗ್ಗಟ್ಟಾಗಿ ಒಗ್ಗಟ್ಟಾಗಿ, ಒಂದಾಗಿ ಒಂದಾಗಿ, ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಹಾಗೆ ಬಿಡು.
ಮೋದಿಜಿ ಎಲ್ಲಿ ಜೋರಾಗಿ ಬರ್ಬೇಕು. ಮೋದಿಜಿ ಹಾಗೆ ಬಿಡು, ಮೋದಿಜಿ ಹಾಗೆ ಬಿಡು, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ.
ಶ್ರೀ ಗುರು ರಾಘವೇಂದ್ರ ರಾಯರ ಬೃಂದಾವನ ಸನ್ನಿಧಿ ಆವರಣದಲ್ಲಿ ನಡೆದ ಕ್ಯಾಂಡಲ್ ಮಾರ್ಚ್ ಸಮಾರೋಪ ಶ್ರದ್ಧಾಂಜಲಿ ಸಭೆಯಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಇಬ್ಬರು ಕನ್ನಡಿಗರು ಸೇರಿದಂತೆ ಎಲ್ಲ ಮೃತರ ಆತ್ಮಕ್ಕೂ ಶಾಂತಿ ಕೋರಿ ಶ್ರದ್ಧಾಂಜಲಿ ಸಭೆಯಲ್ಲಿ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಸಭೆಯಲ್ಲಿ ಆರ್ಎಸ್ಎಸ್ನ ಪ್ರಾಂತ ಕಾರ್ಯವಾಹಕ ದಾಮೋದರ್ಜಿ ಅವರು ಮಾತನಾಡಿ, ಗಡಿಗಿಂತ ಒಳಗಿನ ಸುರಕ್ಷತೆ ಭಯಾನಕವಾಗಿದೆ. ಹಿಂದೂ ಮುಸಲ್ಮಾನವೆಂದು ಪ್ರತ್ಯೇಕಿಸಿ ಹಿಂದೂಗಳ ಮೇಲೆ ಗುಂಡು ಹಾರಿಸುವುದರ ಹಿಂದಿನ ಉದ್ದೇಶ ಸ್ಪಷ್ಟವಾಗಿದೆ. ಇದನ್ನ ಹಿಂದೂಗಳು ಅರಿತುಕೊಳ್ಳಬೇಕು. ಹಿಂದೂಗಳೆಲ್ಲ ಒಟ್ಟಾದರೆ ಏನಾಗುತ್ತದೆ ಎನ್ನುವ ಶಕ್ತಿ ತೋರಿಸಬೇಕು. ಹಿಂದಿನ ಸರ್ಕಾರದಲ್ಲಿ ಸೈನಿಕರ ಶಕ್ತಿ ದುರ್ಬಲವಾಗಿತ್ತು. ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ಸೈನಿಕರ ಶಕ್ತಿ ಬಲ ಹೆಚ್ಚಾಗಿದೆ ಎಂದರು.
ಕಾಲಿಗೆ ಒಂದು ಮುಳ್ಳು ಚುಚ್ಚಿದ್ರೆ ಬಾಯಿ ಅಪಾಯ ಬೀಳ್ತಲ್ಲ, ಹಾಗೆ ಕಾಶ್ಮೀರದಲ್ಲಿ ಇದ್ದ ಏನು ಸಂಕಟ ಅದು ಮುದ್ದೇಬಿಹಾಳದ ಮನೆ ಮನೆಯಲ್ಲಿ ಸ್ಪಂದಿಸ್ತದಲ್ಲ, ಇದು ರಾಷ್ಟ್ರಭಕ್ತಿ, ಇದು ದೇಶಭಕ್ತಿ, ಆ ಸಂವೇದನೆ ಇದು ಎಲ್ಲರ ಮನೆ ಮನೆಗಳಲ್ಲಿ ಮನಸ್ಸಿನಲ್ಲಿ ಮಕ್ಕಳಿಗೆ ಜಾಗೃತಿ ಮಾಡತಕ್ಕಂಥದ್ದಾಗಬೇಕು. ಕಾಶ್ಮೀರ ಅದ್ಭುತವಾದದ್ದು. ತಲೆ ಕೆಟ್ಟು ಹೋದ್ರೆ ಹುಚ್ಚಾಸ್ಪತ್ರೆಗೆ ಸೇರಿಸ್ತೀವಿ ನಾವು. ಭಾರತದ ತಲೆ ಅಂದ್ರೆ ಕಾಶ್ಮೀರದ ಪಂಡಿತರು, ತಲೆ ಅಂದ್ರೆ ಸರಸ್ವತಿಯ ಶಾರದಾದೇವಿ, ಅಂತಹ ಕ್ಷೇತ್ರ ಅದು. ದೇಶದ ಹೇಳಿದ್ರಲ್ಲ, ರಾಜಕೀಯ ಸ್ವಾರ್ಥಕ್ಕಾಗಿ ವಿಶೇಷ ಕಾನೂನಲ್ಲಿ ಕೊಟ್ಟಿತ್ತು. ಮುನ್ನೂರ ಎಪ್ಪತ್ತನೇ ವಿಧಿ, ಏಕ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ನಹಿ ಚಲೇಗ ನಹಿ ಚಲೇಗ. ಪ್ರಾಣವನ್ನಾದರೂ ಕೊಟ್ಟರು ಅಲ್ಲಿ, ಬಲಿದಾನ ಆಯ್ತು. ಇವತ್ತು ಅಲ್ಲಿನ ಮಹಾನ್ ಮಹಾನ್ ಪಂಡಿತರ ವಂಶಸ್ಥರೆಲ್ಲ ದಿಲ್ಲಿಯ ಫುಟ್ಪಾತ್ನಲ್ಲಿ ಒಡ್ಡಾಡ್ತಾ ಇದ್ದಾರೆ. ಇನ್ನೂ ಸುಧಾರಣೆ ಆಗಿಲ್ಲ. ಮೆಚ್ಚಬೇಕಾದ ಸಂಗತಿ ಅಂದ್ರೆ, ಪ್ರಧಾನಿ ವಿದೇಶದ ಪ್ರವಾಸ ರದ್ದು ಮಾಡಿ ತಕ್ಷಣ ಬಂದಿದ್ದಾರೆ.
ರಕ್ಷಣಾ ಅಮಿತ್ ಶಾಗೆ ಸೂಚನೆ ಕೊಟ್ಟಿದ್ದಾರೆ, ತಕ್ಷಣ ಹೋಗ್ರಿ. ಬೆಳಗಾಗುವುದರೊಳಗೆ ಎರಡು ಹಂದಿ ಭಯೋತ್ಪಾದಕರನ್ನ ಮಟ್ಟ ಹಾಕಿದ್ದಾರೆ. ಇದು ಶಕ್ತಿ. ಇಡೀ ದೇಶದ ಮಾನವತೆಗೆ, ನಾಗರಿಕರಿಗೆ ಸುರಕ್ಷೆ ಬೇಕು ಅಂದ್ರೆ ನೇತೃತ್ವ ಚೆನ್ನಾಗಿರ್ಬೇಕು. ಯೋಗಾನುಯೋಗದಿಂದ ಇವತ್ತು ಈ ನೇತೃತ್ವ, ಈ ಯಜಮಾನ the best ಇದ್ದಾನೆ. ಮಂಜುನಾಥನ ಹೊಡೆದು ಹಾಕಿದ್ದಾರೆ. ಅದೇ ಮಹಮ್ಮದನಾಗಿದ್ರೆ ಅರ್ಥ ಆಗ್ತಾ ಇದೆ ನಿಮಗೆ? ಅವನು ಮಂಜುನಾಥ ಕುರುಬನ, ಮಂಜುನಾಥ ವಾಲ್ಮೀಕಿಯ, ಮಂಜುನಾಥ ಲಿಂಗಾಯತನ ಕೇಳಿಲ್ಲ ನನ್ನ ಮಗ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಹಿಂದೂಸ್ತಾನದ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಒಟ್ಟಾಗಬೇಕು, ಪ್ರಚಂಡ ಶಕ್ತಿಯಾಗಿ ನಿಲ್ಲಬೇಕು. ಇದು ಒಂದೇ ದಾರಿ, ಜಾಗೃತಿ ಆಗಬೇಕು. ಆ ಹಿನ್ನೆಲೆ ಒಳಗಡೆ ಕಳೆದ ಹತ್ತದ್ನಾಲ್ಕು ವರ್ಷಗಳಿಂದ ವಿಶೇಷವಾಗಿ ಹಿಂದಿನ ಸರ್ಕಾರ ಇದ್ದಾಗ ಸೈನಿಕ ಶಕ್ತಿ ಅತ್ಯಂತ ದುರ್ಬಲ ಇದೆ. ಭಾರಿ ಚೆನ್ನಾಗಿ ಹೇಳಿದ್ರು, ಅದ್ಭುತ ವ್ಯಕ್ತಿ ಇದು, ಒಂದು ದೊಡ್ಡ ವ್ಯಕ್ತಿ ಅಲ್ಲ ಇದು, ಇದೊಂದು ಶಕ್ತಿ ನಮ್ಮ ಭಾಗಕ್ಕೆ. ಏನು ಸ್ಪಂದಿಸಿದ್ರು, ಭಾರಿ ಖುಷಿ ಆಯ್ತು ನನಗೆ. ದೇಶಭಕ್ತಿ ಓತಪ್ರೋತ ಆಗುದು. ಆ ದೃಷ್ಟಿಯಿಂದ ಕಾಶ್ಮೀರದ ಪರಿಸ್ಥಿತಿ ತುಂಬಾ ಸುಧಾರಣೆ ಆಗಿದೆ. ಜಗತ್ತು ನೋಡಲಿಕ್ಕೆ ಬರ್ತಾ ಇದೆ. ನಿನ್ನೆ ಒಂದೇ ದಿನ ಅರವತ್ತೈದು ಸಾವಿರ ಜನ ಬಂದು ನೋಡಿದ್ದಾರೆ ಪ್ರತಿನಿತ್ಯ. ಹೇಗೆ ಮಹಾಕುಂಭಮೇಳಕ್ಕೆ ಹೋದ್ರಲ್ಲ ಹಾಗೆ, ಅಯೋಧ್ಯೆಗೆ ಹೋಗಿದ್ವಲ್ಲ ಹಾಗೆ, ಕಾಶ್ಮೀರ ಅಷ್ಟೊಂದು ಅದ್ಭುತವಾದ. ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ, ಆದರೆ ಭಯೋತ್ಪಾದಕರೆಲ್ಲರೂ ಆ ಶರಣಪ್ಪ ಹನುಮಂತ ವರ್ಷಿಯ ಇದ್ದಾನ, ಒಂದಾದ ಹೆಸರು ತೋರಿಸಿ ನೋಡ, ಎಲ್ಲ ಅವೇ. ಯಾಕೆಂದ್ರೆ ಶಿಕ್ಷಣವೇ ಅಂತದ್ದು. ಮೂಲಭೂತವಾದಿಗಳನ್ನೇ ತಯಾರು ಮಾಡೋದು, ಭಯದ ಉತ್ಪಾದನೆ ಮಾಡೋದು. ನೀನು ಸಾಯಿ, ಇನ್ನೊಂದು ಹತ್ತು ಜನರನ್ನು ಸಾಯಿಸು, ಹೆಂಗಿದೆ?
ಪಾದ್ರಿಗಳಂತೂ ಕಾನ್ವೆಂಟ್ ಅದು, ಅಲ್ಲಿ ಬೇರೆನೇ ಕತೆ ಅದು, ಇಲ್ಲಿ ಇದೇ ಕತೆ. ನಮ್ಮದು ಗುರುಕುಲದ ಪದ್ಧತಿ ಅದು. ಇಲ್ಲಿ ಒಂದೊಂದು ಶಕ್ತಿ ವ್ಯಕ್ತಿ ಹೇಗಿರಬೇಕು ಗುರುಕುಲದಲ್ಲಿ. ನೀನು ಬದುಕು, ಇನ್ನೊಬ್ಬರನ್ನು ಬದುಕಿಸಲು ಬಿಡು, ಇದೆಂತ ಚಿಂತನೆ. ಇದು ವ್ಯತ್ಯಾಸ ಆಗ್ಬಿಟ್ಟಿದೆ. ನಾವಿಬ್ಬರು ನಮಗಿಬ್ಬರು ಆರತಿಗೊಬ್ಬ ಕೀರ್ತಿಗೆ ಅವು ಹಂ ಪಾಂಚ್ ಹಮಾರೆ ಪಚ್ಚೀಸ್. ಬಸ್ ಸ್ಟ್ಯಾಂಡ್ ಹೋಗುವ ಅಲ್ಲೇ, ರೈಲ್ವೆ ಸ್ಟೇಷನ್ ಹೋಗುವ ಅಲ್ಲೇ, ಎಲ್ಲಿ ಹೋದ್ರೆ ಅವೇ. ಯಾವ ಸಂತಾನ ಈ ದೇಶದಲ್ಲಿ ದೇಶಭಕ್ತಿಯಿಂದ ಓತಪ್ರೋತ ಆಗಬೇಕು, ಧರ್ಮ ಸಂಸ್ಕೃತಿ ಜಗತ್ತಿಗೆ ಪ್ರೇರಣೆ ಕೊಡಬೇಕು, ಅಂತಹ ಒಂದು ಸಂತಾನ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಇದರ ಬಗ್ಗೆ ನಾವು ಎಚ್ಚರಿಕೆ ತಗೊಳ್ಬೇಕು. ಕನಿಷ್ಠ ಮೂರು ಮಕ್ಕಳಾಗಿರ್ಬೇಕು. ದೇಶ, ಧರ್ಮ, ಮನೆ ಸಂರಕ್ಷಣೆಗಾಗಿ ಒಳ್ಳೆ ಸಂತಾನ ಕೊಡಬೇಕು. ಇಲ್ಲಿನಲ್ಲಿ ಏಳುನೂರ ಎಪ್ಪತ್ತು ಸ್ವಯಂ ಸೇವಕರಿದ್ದಾರೆ. ಅವರೆಲ್ಲರ ಜೀವನವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ನೋಡಿಕೊಳ್ತಾ ಇದೆ. ಸಂಪೂರ್ಣ ದೇಶ ಜಾಗೃತಿ ಆಗಬೇಕು. ಯಾರು ಬಾಡಿಗೆ ತಗೊಳ್ಳುವ, ಯಾರು ಬಾಡಿಗೆ ಬಾಡಿಗೆ ಹೆಚ್ಚು ಕೊಡ್ತೀರಿ ಅಂತ ಯಾರ್ಯಾರಿಗೂ ಮನೆ ಕೊಡಬಾರ್ದು. ನಮ್ಮ ಹುಡುಗಿ ಕಾಲೇಜಿಗೆ ಹೋಗ್ತಾಳೆ, ಇನ್ಯಾರೋ ಹಿಂದೆ ಆಟೋ ಡ್ರೈವರ್ನ ಜೊತೆ ಹೋಗ್ತಾಳೆ. ಪ್ರಜ್ಞೆ ಇದೆಯಾ ನಮಗೆ? ಕಾಲೇಜಿಗೆ ಕಳಿಸಿದ್ರೆ ಸಾಲದು, ಆ ತಂಗಿ ಎಲ್ಲಿ ಮಾಡ್ತಾಳೆ, ಏನ್ ಮಾಡ್ತಾಳೆ, ಎಚ್ಚರಿಕೆ ಇರ್ಬೇಕಲ್ಲ. ಈ ರೀತಿಯ ಸಣ್ಣ ಸಣ್ಣ ವಿಷಯದ ಬಗ್ಗೆ ಎಲ್ಲಿವರೆಗೆ ಜಾಗೃತಿ ಮಾಡುವುದಿಲ್ಲೋ ಅದರ ದುರುಪಯೋಗ ಆಗ್ತಾ ಹೋಗ್ತದೆ. ಮಾಡೋ ಅವಶ್ಯಕತೆ ಇಲ್ಲ, ತನ್ನಿಂತಾನಾಗಿ ಜಾಗೃತಿ ಆಗಬೇಕು. ಒಂದು ಹತ್ತತ್ತು ಮನೆ ನೀವೆಲ್ಲ ದತ್ತು ತಗೊಳ್ಬೇಕು ಇನ್ಮೇಲೆ. ಆ ಹತ್ತತ್ತು ಮನೆಯಲ್ಲಿ ಈ ಒಂದು ಜಾಗೃತಿ ಆಗಬೇಕು, ಹಿಂದುತ್ವದ ಹುಂಕಾರ ಆಗಬೇಕು, ಹನುಮನ್ ಚಾಲೀಸ್ ಎಲ್ಲರಿಗೂ ಬರಬೇಕು. ಆ ರೀತಿಯ ಬರುವ ದಿನಗಳಲ್ಲಿ ಸಮಸ್ತ ಜನಕೋಟಿ ಎದ್ದು ನಿಲ್ಬೇಕು. ಶತ್ರು ಯಾರು, ಮಿತ್ರರು ಯಾರು, ನಾಯಿಯನ್ನು ಎಲ್ಲಿ ಬಿಡಬೇಕು, ಚಪ್ಪಲಿ ಎಲ್ಲಿಡಬೇಕು, ಇದು ಶಿವಾಜಿಗೆ ಮಾತ್ರ ಗೊತ್ತಿತ್ತು. ಮಂತ್ರಚೋಟ ತಂತ್ರ ಸೋಪೆ ಯಶಸ್ವಿ ಧರಲೆ ರೀತ್ ಸಾತಿ ಶಿಸ್ತು ಬಾಂಧಿ ಕಾರ್ಯ ವ್ಯಾಪಕ ಉಭವಿತೆ. ಇವತ್ತಿನ ಶಿವಾಜಿ ಅಂದ್ರೆ ನರೇಂದ್ರ ಮೋದಿ. ಶಿವಾಜಿ ಇದು ತಂತ್ರಗಾರಿಕೆ. ಇದು ನಮ್ಮ ಮನೆಯ ಮಕ್ಕಳಿಗೆ ಬರಬೇಕಲ್ಲ, ನಮ್ಮ ಮನೆ ಜಾಗೃತವಾಗಿರ್ಬೇಕಲ್ಲ. ಯಾವ ಯಾವ ವಯಸ್ಸಿನಲ್ಲಿ ಆ ತಂಗಿಯಂದ್ರಿಗೆ ಡ್ರೆಸ್ ಹಾಕ್ಬೇಕು ನಮಗೆ ಕಲ್ಪನೆನೇ ಇಲ್ಲ. ಹರ್ಕೊಂಡು ಪ್ಯಾಂಟ್ ಹಾಕ್ತಾ ಹೋಗಿ ಗಡ್ಡ ಬಿಡಲಿಕ್ಕೆ ಶುರು ಮಾಡಿದ್ದಾರೆ. ಗಡ್ಡ ಬಿಟ್ಟಿದ್ರು ಶಿವಾಜಿಯ.
ಈ ರೀತಿ ಒಂದೊಂದು ದುಸ್ವಪ್ನ ಇದೆ. ಆ ದೃಷ್ಟಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸುಮಾರು ನಲವತ್ತೇಳು ಅಂಗಸಂಸ್ಥೆ ಪ್ರಪಂಚದ ಎಂಬತ್ತೇಳು ದೇಶಗಳಲ್ಲಿ ಒಂದು ಕೋಟಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ನಾನಿಲ್ಲಿ ನಿಂತವ ಸಾಮಾನ್ಯ ಮನುಷ್ಯ ಅಲ್ಲ, ತಿಳ್ಕೊಳ್ಳಿ. ಕೇರಳದಿಂದ ನಲವತ್ಮೂರು ವರ್ಷ ಆಯ್ತು ಮನೆ ಬಿಟ್ಟು. ದಿನಕ್ಕೆ ಒಂದು ಊರು, ದಿನಕ್ಕೆ ಮೂರು ಮನೆ ಭಿಕ್ಷೆ. ಇಂಥವರು ಐದು ಸಾವಿರ ಕೃಷ್ಣ ಬಂದ್ರೆ ಈ ಕಲಿಯುಗದಲ್ಲಿ ಸಂಘ ಶಕ್ತಿ ಕಲವು ಯುಗಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪರಮಾತ್ಮನ ರೂಪದಲ್ಲಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಕಳೆದ ನೂರು ವರ್ಷಗಳಿಂದ ಹತ್ತು ಹದಿನಾರು ಮಕ್ಕಳಿಂದ ಪ್ರಾರಂಭ ಆದ್ದು ಇವತ್ತು ಕೋಟ್ಯಾಂತರ ಶಕ್ತಿ ಎದ್ದು ನಿಂತಿದೆ. ಪ್ರಪಂಚವೇ ಭಾರತ ಕಡೆ ನೋಡ್ತಾ ಇದೆ. ಭಾರತೀಯರು ಮಾತ್ರ ಸ್ವಲ್ಪ ವ್ಯತ್ಯಾಸ. ಭಾರತೀಯರು ಲಿಂಗ ಹಾಕಬೇಕು ಬೇಡ, ಜನಿವಾರವನ್ನು ಕಟ್ ಮಾಡಿದ್ದಾರೆ ಈ ನನ್ನ ಮಕ್ಕಳು. ಬುದ್ಧಿ ಇಲ್ಲದ ಬುದ್ಧಿಜೀವಿಗಳು, ನಿಷ್ಠೆನೇ ಕಮ್ಮಿ ಆ ನನ್ನ ಮಕ್ಕಳಿಗೆ, ಕಮ್ಯುನಿಸ್ಟು. ಒಂದೊಂದು ಸ್ವಪ್ನ. ಅದಕ್ಕಾಗಿ ಎಲ್ಲರೂ ಕೂಡ ನಂದಾದೀಪ ಆಗಬೇಕು. ಭಾರಿ ಖುಷಿಯಾಗಿತ್ತು ನನಗೆ. ಇಲ್ಲಿ ಸೇರಿರುವವರು ಒಬ್ಬೊಬ್ಬರು ನಂದಾದೀಪ ಆಗಬೇಕು. ಒಂದು ದೀಪ ಇನ್ನೊಂದು ದೀಪವನ್ನು ಹಚ್ಚಬೇಕು ನಾಳೆಯಿಂದ. ಈ ರೀತಿ ನನ್ನ ಜೀವನದಲ್ಲಿ ರಾಷ್ಟ್ರಕ್ಕೆ ಮಹತ್ವ, ಸಮಾಜ, ಧರ್ಮ, ಸಂಸ್ಕೃತಿ ಮುಖ್ಯ, ದೇಶಭಕ್ತಿ ಕಲ್ಲಾಗಬಹುದು. ಆಮೇಲೆ ಜಾತಿ. ಶರ್ಟ್ ಉಳಿದ್ರೆ ಕಿಸೆ ಉಳಿತದೆ. ಎಲ್ಲ ಕಿಸೆ ಹಿಡ್ಕೊಂಡ್ರೆ ನನ್ನ ಜಾತಿ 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 ಜಾತಿ, ಇವತ್ತೊಂದು ಮೀಸಲಾತಿ ಜಾತಿ ದೊಡ್ಡ ಅನಾಹುತ, ಪೇಪರ್ ತುಂಬ ಅವೇ. ಹೆಸರು ಸಿದ್ದರಾಮಯ್ಯ. ಹೆಂಗಟ ನೋಡ ಅವರ ಅಪ್ಪ ಅಮ್ಮ, ಸಿದ್ಧನ ಬರ್ಬೇಕು, ರಾಮನ ಬುದ್ಧಿ ಬರ್ಬೇಕು. ಅವನಿಗೆ ಬಂದಿರೋದು ಬುದ್ಧಿ ಬೇರೆ. ಸಿದ್ದರಾಮಯ್ಯ ಇದಂಗೆ ದುಸ್ವಪ್ನ. ಸ್ವಾರ್ಥಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೆ ಮಾಡ್ತಾರೆ. ಅದಕ್ಕಾಗಿ ನಾವೆಲ್ಲ ವಿವೇಕಿಗಳ. ಪ್ರಕೃತಿ ವಂದನೆ, ವೃಕ್ಷಾರೋಪಣೆ, ಜಲ ಸಂರಕ್ಷಣೆ, ಏನದ್ಭುತ ವಿಷಯ. ಯೋಗ್ಯ ವ್ಯಕ್ತಿಯ ಸಹವಾಸ ಮಾಡಿ ನಿನ್ನ ಶಕ್ತಿ ಹೆಚ್ಚಾಗುತ್ತೆ. ಸಂಘಂ ಶರಣಂ ಗಚ್ಛಾಮಿ. ಅಂತಹ ಉತ್ತಮರ ಸತ್ಸಂಗದಲ್ಲಿ ನೀನು ಬಾಳಿ ಬದುಕು, ನೂರು ಪಟ್ಟು ಸಾವಿರ ಪಟ್ಟು ವ್ಯಕ್ತಿತ್ವ ರೂಪಿಸಿಕೊಳ್ಳು. ಧರ್ಮಂ ಶರಣಂ ಗಚ್ಛಾಮಿ. ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಗೆ ಒಂದು ಮಹಾನ್ ಶಕ್ತಿ ಭಗವಂತ ಪ್ರಾಪ್ತ ಮಾಡಿಕೊಂಡು ಕೂಡ ಈ ರೀತಿಯ ಶಕ್ತಿ ಸಂಚಯ ಆದರೆ ದುಷ್ಟ ಶಕ್ತಿಗಳು ಯಾರು ಬರಲ್ಲ. ಹಾವು ಹಾವು ಆ ಹುಡುಗರಿಗೆ ಕಲ್ಲು ಹೊಡೆದು ಆ ಹಾವನ್ನ ಮೆತ್ತಗೆ ಮಾಡಿತ್ತು.
ನಾರದರು ಹೇಳಿದ್ರು, ಪಾಪ ಅಪ್ಪ ನಾಗಪ್ಪ ಏನ್ ತೊಂದರೆ ಕೊಡ್ಬೇಡ. ನಾರದರು ಬಂದು ನೋಡ್ತಾರೆ, ಅವನ ಪಾಪ ಪರಿಸ್ಥಿತಿ ಹೀಗೆ. ಏನಪ್ಪ ನಾಗಪ್ಪ ನಿಮ್ದು? ಇಲ್ಲ, ನೀವು ಹೇಳಿದ್ರಲ್ಲ ಯಾರಿಗೂ ಏನ್ ಮಾಡಬೇಡ, ಅದಕ್ಕಾಗಿ ಈ ಪರಿಸ್ಥಿತಿ. ಹೌದಪ್ಪ, ನಾನು ಕಚ್ಚಬೇಡ ಅಂತ ಹೇಳಿದ್ದೆ, ಆದ್ರೆ ಬುಸ್ಬುಟ್ಬೇಡ ಅಂತ ಹೇಳಿದ್ನ. ಮರುದಿವಸ ಹುಡುಗರು ಬರಬೇಕಾದ್ರೆ ಇರುವ ಶಕ್ತಿ ಎಲ್ಲ ಉಪಯೋಗಿಸಿ ಬುಸ್ ಅಂತ ಮಾಡಿದೆ, ಅದು ಓಡಿ ಹೋಯಿತು. ಹಿಂದೂ ಸಮಾಜ ಎದ್ದರೆ ವೀರಭದ್ರ, ಮಲಗಿದರೆ ಕುಂಭಕರ್ಣ. ಜಾತಿ ಮತ ಪಕ್ಷ ಪಂಥ ಎಲ್ಲ ಬಿಟ್ಟು ದೇಶ ಧರ್ಮಕ್ಕಾಗಿ ಎದ್ದು ನಿಂತವಲ್ಲ, ಆ ಎಲ್ಲ ದೃಷ್ಟಿಗಳು ಎಲ್ಲ ಶಕ್ತಿಗಳು ತನ್ನಿಂತಾನಾಗಿ ನಾಶ, ತನ್ನಿಂದಾಗಿ ಉಂಟಾಗ್ತದೆ. ಇವತ್ತು ಬೇರೆ ದೇಶಕ್ಕೆ ಹೋಗುದಲ್ಲ. ಸಾವಿರದ ಒಂಬೈನೂರ ನಲವತ್ತೊಂದು ಹೇಳಿದರು. ಇವತ್ತು ನಾವು ಸ್ಮರಣೆ ಮಾಡಿಕೊಳ್ಬೇಕಾದ್ದು ರಾಷ್ಟ್ರ ಚಿಕಿತ್ಸಕ ಅಂಬೇಡ್ಕರ್. ದೇಶ ವಿಭಜನೆ ಆದಾಗ ಕೊಟ್ಟ ಕೊನೆಯ ವ್ಯಕ್ತಿ ಅಲ್ಲಿ ಯಾರಿದ್ದಾರೆ ಇಲ್ಲಿ ಬರಲಿ, ಇಲ್ಲಿ ಯಾರಿದ್ದಾರೆ ಅಲ್ಲಿ ಹೋಗ್ಲಿ, ಏನೂ ಆಪತ್ತಿಲ್ಲ. ಈ ನನ್ನ ಮಕ್ಕಳು ನೇತೃತ್ವ ತಗೊಂಡಿದ್ರಲ್ಲ, ಹಳ್ಳ ಹಿಡಿಸಿದ್ರು. ಅಂಬೇಡ್ಕರ್ನ ಉದ್ಧಾರ ಮಾಡಿಲ್ಲ, ಅವರ ವಿಚಾರವನ್ನು ಉದ್ಧಾರ ಮಾಡಿಲ್ಲ. ರಾಷ್ಟ್ರೀಯ ಭಾವೈಕ್ಯತೆ, ಏಕತೆ, ಅಖಂಡತೆ ಒದರ್ತಾ ಹೋದ್ರು ಈ ನನ್ನ ಮಕ್ಕಳು. ಎಲ್ಲಿದೆ ಅಖಂಡತೆ? ಖಂಡ ಆಯ್ತು ದೇಶ.
ನನ್ನ ಪಾದಗಳಲ್ಲಿ ಸ್ಥಾನ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಅವರ ಅಗಲಿಕೆಯ ದುಃಖವನ್ನು ಭರಿಸುವಂಥ ಶಕ್ತಿಯ ಭಗವಂತ ನೀಡಲಿ ಅಂತ. ಮುದ್ದೇಬಿಹಾಳ ಸುತ್ತಮುತ್ತ ಅವ್ರು ಹೇಳಿದಾಗ ಅನೇಕ ಘಟನೆಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಲವ್ ಜಿಹಾದ್ ಕೇಸ್ಗಳು ಬಹುಶಃ ಒಂದೂವರೆ ವರ್ಷದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಕೇಸ್ ನನ್ನ ಗಮನಕ್ಕೆ ಬಂದಿದೆ. ಗಮನದಾಗಿರಲಿ, ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಜಾಗೃತರಾಗೋಣ, ನಮ್ಮ ಸಮಾಜವನ್ನು ಒಗ್ಗಟ್ಟುಗೊಳಿಸುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ನಾವು ಯಾರಿಗೆ ಕೆಟ್ಟದ್ದು ಮಾಡೋದು ಬೇಡ, ಆದರೆ ನಮಗೆ ಯಾರಾದರೂ ಕೆಟ್ಟದ್ದು ಮಾಡಕ್ಕೆ ಬಂದರೆ ಜಾಡಿಸಿ ಒದಿತೀವಿ ಅನ್ನುವಂಥ ಶಕ್ತಿ ನಾವು ಬೆಳೆಸ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಹೇಳಿ.
ಕ್ಯಾಂಡಲ್ ಮಾರ್ಚ್ ಶ್ರದ್ಧಾಂಜಲಿ. ಬಿಜೆಪಿ ಮಂಡಲದಿಂದ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಹಿಂದೂ ಪರ, ಮಾಜಿ ಸೈನಿಕರ, ದಲಿತ ಪರ ಸಂಘಟನೆಗಳು ಸದಸ್ಯರು, ದೇಶಾಭಿಮಾನಿಗಳು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ನಡೆದ ಉಗ್ರರ ದಾಳಿ ಖಂಡಿಸಿ ಮತ್ತು ಘಟನೆಯಲ್ಲಿ ಮೃತರಾದ ಹಿಂದೂಗಳಿಗೆ ಶ್ರದ್ಧಾಂಜಲಿ ಕೋರಿ ರಾಷ್ಟ್ರಧ್ವಜ, ಭಗವಾ ಧ್ವಜ, ಮೊಂಬತ್ತಿ ಪಂಜು ಹಿಡಿದು ಮೆರವಣಿಗೆ ನಡೆಸಿದರು. ದೇವಸ್ಥಾನದಲ್ಲಿ ಮಾರುತೇಶ್ವರನಿಗೆ ಹಚ್ಚಿದ ದೀಪದಿಂದ ಮೊಂಬತ್ತಿಯನ್ನು ಬೆಳಗಿಸಿಕೊಂಡು ಮುಖ್ಯ ಬಜಾರ, ಮಹಾತ್ಮ ಗಾಂಧೀಜಿ, ಬಸವೇಶ್ವರ, ರಾಣಿ ಚೆನ್ನಮ್ಮ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ರಾಯರ ಬೃಂದಾವನ ಸನ್ನಿಧಿಯವರೆಗೂ ಅಂದಾಜು ಎರಡು ಕಿಲೋಮೀಟರ್ ಕಾಲ್ನಡಿಗೆಯ ಮೂಲಕ ಕ್ಯಾಂಡಲ್ ಮಾರ್ಚ್ ನಡೆಸಿದರು.
ಒಂದಾಗಿ ಒಂದಾಗಿ ಹಿಂದೂಗಳೆಲ್ಲ ಒಂದಾಗಿ, ಪ್ರಧಾನಿ ಮೋದಿಜಿ ಮುನ್ನುಗ್ಗಿ ಉಗ್ರರನ್ನ ಸದೆಬಡಿಯಿರಿ, ಉಗ್ರರಿಗೆ ಧಿಕ್ಕಾರ, ಉಗ್ರತ್ವ ಬುಡಸಮೇತ ಕಿತ್ತು ಹಾಕಬೇಕು ಇತ್ಯಾದಿ ಘೋಷಣೆಗಳನ್ನ ಮೆರವಣಿಗೆಯ ಉದ್ದಕ್ಕೂ ಕೂಗಿದರು. ಪ್ರಮುಖರಾದ ಬಿಪಿ ಕುಲಕರ್ಣಿ, ಮುನ್ನಾದನಿ ನಾಡಗೌಡ್, ಚನ್ನಪ್ಪ ಕಂಟಿ, ಸಿದ್ದರಾಜ್ ಹೊಳಿ, ಸೋಮನಗೌಡ ಮೇಟಿ, ಪ್ರಭು ಕಡಿ, ಸಂಜಯ್ ಬಾಗೇವಾಡಿ, ನಾನಪ್ಪ ನಾಯಕ್, ಮಲ್ಕೇಂದ್ರಗೌಡ ಪಾಟೀಲ್, ಶ್ರೀಶೈಲ್ ದೊಡ್ಮನಿ, ವಾಸುದೇವ್ ಶಾಸ್ತ್ರಿ, ಮಾಣಿಕ್ ಚಂದ್ ದಂಡಾವತಿ, ಎಸ್ ಎಲ್ ದೇಶಪಾಂಡೆ, ವಿಲಾಸ್ ದೇಶಪಾಂಡೆ, ಗೌರಮ್ಮ ಹುಣಗುಂದ್, ಸಂಗಮ ದೇವರಳ್ಳಿ, ಸನಾ ಬಡಿಗೇರ, ನಿರ್ಮಲಾ ಪುರಾಣಿಕ್ ಮಠ್, ಅನಿಲ್ ರಾಠೋಡ್, ಲಕ್ಷ್ಮಣ್ ಬಿಜ್ಜೂರ್, ಸೋಮನಗೌಡ ಬಿರಾದಾರ್ ಕೌಡಿಮಟ್ಟಿ, ಶಿವಾನಂದ್ ರಾಠೋಡ್, ಅಶೋಕ್ ರಾಠೋಡ್, ವಿಕ್ರಮ್ ಓಸ್ವಾಲ್, ಮಹೇಂದ್ರ ಓಸ್ವಾಲ್, ಹರೀಶ್ ನಾಟಿಕಾರ್, ಗಿರೀಶ್ ಗೌಡ ಪಾಟೀಲ್ ಹಿರೇಮುರಾಳ್, ಜಗದೀಶ್ ಪಂಪನವರ್, ಹನುಮಂತ ನಲವಡೆ, ಸಂಗಮೇಶ್ ಕರ್ಮಂಟ್ನಾಳ್, ರಾಜು ಬಳ್ಳೋಳಿ, ಆನಂದ್ ತುಪ್ಪದ್, ರೇಖಾ ಕೊಂಡಗುಳಿ, ಕಾವೇರಿ ಕಂಬಾರ್, ಪ್ರೀತಿ ಕಂಬಾರ್, ಸಂತೋಷ್ ಬಾದ್ರಬಂಡಿ, ಬಸವನಗೌಡ ಪಾಟೀಲ್ ಸರೂರ್ ಸಹ ಹಿಂದೂಪರ ಸಂಘಟನೆಗಳ ಸದಸ್ಯರು ಸೇರಿ ನೂರಾರು ಜನರು ಪಾಲ್ಗೊಂಡಿದ್ದರು.
ಕ್ಷಮಿಸಿ, ಸುಶೀಲ್ ನತ್ಯಾಲ್ ಅಂತಕ್ಕಂಥವ್ರು ಇಂದೋರ್ದವರು, ಮಧ್ಯಪ್ರದೇಶದವರು, ಅವರು ಸಾವಿಗೀಡಾಗಿದ್ದಾರೆ. ಸೈಯದ್ ಆದಿಲ್ ಹುಸೇನ್ ಶಹಾ ಇವರು ತಹಸೀಲ್ದಾರ್, ಆ ಭಾಗದ ಪೋಹಲ್ ಪೋಹಲ್ಗಾಮದ ತಹಸೀಲ್ದಾರ್ ಆಗಿರ್ತಕ್ಕಂಥವ್ರು, ಅವರು ಸಾವನ್ನಪ್ಪಿದ್ದಾರೆ. ಹೇಮಂತ್ ಸುಹಾಸ್ ಜೋಶಿ ಅವರು, ಅವರು ಥಾಣೆ ಮುಂಬೈ, ಇವರು ನೇವಿಯಲ್ಲಿ.
ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ.
ಭಯೋತ್ಪಾದನೆ ಸಿದ್ಧಾಂತಕ್ಕೆ, ಭಯೋತ್ಪಾದನೆ ಸಿದ್ಧಾಂತಕ್ಕೆ, ಭಯೋತ್ಪಾದನೆ ಧರ್ಮಕ್ಕೆ, ಭಯೋತ್ಪಾದನೆ ಧರ್ಮಕ್ಕೆ. ಒಂದಾಗಿ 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 ಒಂದಾಗಿ.
ಪಾಕಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ, ಪೊಲೀಸರಿಗೆ ಏನೇ ಬರಲಿ ಬೇಕೇ ಬೇಕು. ಹೋರಾಟ.
ಭಯೋತ್ಪಾದನೆ ಸಿದ್ಧಾಂತಕ್ಕೆ, ಭಯೋತ್ಪಾದನೆ ಧರ್ಮಕ್ಕೆ, ಭಯೋತ್ಪಾದನೆ ಧರ್ಮಕ್ಕೆ. ಒಂದಾಗಿ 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 ಒಗ್ಗಟ್ಟಾಗಿ ಒಗ್ಗಟ್ಟಾಗಿ.
ಒಂದಾಗಿ ಒಂದಾಗಿ.
ಮೋದಿಜಿ ಆಗೆ ಬಿಡು, ಆಗೆ ಬಿಡು.
जोर से बोलो, प्यार से बोलो, जोर से बोलो, प्यार से बोलो, मोदी जी आगे बढ़ो, मोदी जी।